ಸ್ವಾಮಿಯ ನೆನೆದು ಆಡುವೆನಾ, ಸ್ವಾಮಿಯ ನೆನೆದು ಆಡುವೆನಾ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಆಡುವೆನಾ. ರಾಯರ ನಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ, ಆಡಿದ ನೋಡಿರೆ ಅದ್ಭುತ ಲೀಲೆಯ, ಆಡಿದ ನೋಡಿರೆ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದು ಆಡುವಿನ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಆಡುವಿನ. ಕಪಟ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನಾಯಕನೆಂದರೆ ಈತನೇ ಶ್ರೀಹರಿ, ನಾಯಕನೆಂದರೆ ಈತನೇ ಶ್ರೀಹರಿ, ಲಕ್ಷ್ಮಿಯ ಹೃದಯದ ಮನೋವಿಹಾರಿ, ಲಕ್ಷ್ಮಿಯ ಹೃದಯದ ಮನೋವಿಹಾರಿ, ಸ್ವಾಮಿಯ ನೆನೆದು ಹಾಡುವಿನ. ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವಿನ. ಸ್ವಾಮಿ,
ದೇವಿ, ದೇವಿ,
ಸ್ವಾಮಿ,
ಬಾರೆ ನನ್ನ ಭಾಗ್ಯನಿಧಿಯೇ ಶ್ರೀಲಕ್ಷ್ಮಿಯೇ, ಪಾಲ್ಕಡಲ ಸಿರಿದೇವಿ ಹೃದಯ ರಾಣಿಯೇ.
ಸ್ವಾಮಿ,
ದೇವಿ, ಬಾರೆ ನನ್ನ ಭಾಗ್ಯನಿಧಿಯ ಶ್ರೀಲಕ್ಷ್ಮಿಯೇ, ಪಾಲ್ಕಡಲ ಸಿರಿದೇವಿ ಹೃದಯ ರಾಣಿಯೇ. ಬಾರೆ ನನ್ನ ಭಾಗ್ಯನಿಧಿ ಶ್ರೀಲಕ್ಷ್ಮಿಯೇ, ಪಾಲ್ಕಡಲ ಸಿರಿದೇವಿ ಹೃದಯ ರಾಣಿಯೇ. ಚಂದ್ರ ಸೋದರಿ ಚೆಲುವೆ ಚಂದ್ರಿಕಾ,
ಆಹಾ
ಚಂದ್ರ ಸೋದರಿ ಚೆಲುವೆ ಚಂದ್ರಿಕಾ, ಅನುರಾಗದ ಕಲೆಯಲ್ಲಿ ನಾ ತೇಲಿ ಹೋಗುವೆ. ದೇವಿ,
ಆಹಾ
ಅನುರಾಗದ ಕಲೆಯಲ್ಲಿ ನಾ ತೇಲಿ ಹೋಗುವೆ. ಬಾರೆ ನನ್ನ ಭಾಗ್ಯ ನಿಧಿಗೆ ಶ್ರೀಲಕ್ಷ್ಮಿಯೇ, ಪಾಲ್ಕಡಲ ಸಿರಿದೇವಿ ಹೃದಯ ರಾಣಿಯೇ. ದೇವಿ,
ಸ್ವಾಮಿ,
ಸುಮಮಾಸವ ಕಳೆದೆನೋ ನಿನ್ನೊಳಗಿಂದ, ಆನಂದವ ವಂದಿದೆನೋ ಅನುರಾಗದಿಂದ. ದೇವಿ,
ಆಹಾ ಸ್ವಾಮಿ,
ಸುಮಮಾಸವ ಕಳೆದೆನೋ ನಿನ್ನೊಳಗಿಂದ, ಆನಂದವ ಹೊಂದಿದೆನು ಅನುರಾಗದಿಂದ. ಉನ್ಮೋದಗೊಂಡೆ ಚೆಲುವ ಸಿರಿಯು ಕಂಡು.
ಆಹಾ
ದೇವಿ, ಬಲು ಮೋದಗೊಂಡ ಚೆಲುವ ಸಿರಿಯು ಕಂಡು ಪದ್ಮಾಲಯ ಪದ್ಮಾತ್ರಿಯ ಹೃದಯ ರಾಣಿಯೇ. ದೇವಿ, ಪದ್ಮಾಲಯ ಪದ್ಮಾತ್ರಿಯ ಹೃದಯ ರಾಣಿಯೇ, ಬಾರೆ ನನ್ನ ಭಾಗ್ಯ ನಿಧಿ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ದೇವಿ,
ಸ್ವಾಮಿ.
ನಿತ್ಯ ನಿನ್ನ ಸವಿಯ ನುಡಿಯು ಪ್ರೇಮ ಗಾನವೋ, ಸತ್ಯ ನಿನ್ನ ಒಲಮೆ ನನಗೆ ಪ್ರೇಮ ಪೂಜೆಯೋ. ದೇವಿ, ನಿತ್ಯ ನಿನ್ನ ಸವಿಯ ನುಡಿಯು ಪ್ರೇಮ ಗಾನವೋ, ಸತ್ಯ ನಿನ್ನ ಒಲಮೆ ನನಗೆ ಪ್ರೇಮ ಪೂಜೆಯೋ, ಆನಂದವೇ ಪರಮಕಾರಾಧನೆಯೋ. ದೇವಿ, ಆನಂದವೇ ಪರಮಕಾರಾಧನೆಯೋ, ಪದ್ಮಾಲಯ ಪದ್ಮಶ್ರೀಯ ಹೃದಯ ರಾಣಿಯೇ, ಪದ್ಮಾಲಯ ಪದ್ಮಶ್ರೀಯ ಹೃದಯ ರಾಣಿಯೇ, ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀ ಲಕ್ಷ್ಮಿಯೇ, ಪಾಲ್ಕಡಲ ಸಿರಿದೇವಿ ಹೃದಯ ರಾಣಿಯೇ. ಚಂದ್ರ ಸೋದರಿ ಚೆಲುವೆ ಚಂದ್ರಿಕೆಯ ದೇವಿ,
ಸ್ವಾಮಿ.
ಚಂದ್ರ ಸೋದರಿ ಚೆಲುವೆ ಚಂದ್ರಿಕಾ, ಅನುರಾಗದ ಕಲೆಯಲ್ಲಿ ನಾ ತೇಲಿ ಹೋಗುವೆ. ದೇವಿ, ಅನುರಾಗದ ಕಲೆಯಲ್ಲಿ ನಾ ತೇಲಿ ಹೋಗುವೆ, ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀ ಲಕ್ಷ್ಮಿಯೇ, ಪಾಲ್ಕಡಲ ಸಿರಿದೇವಿ ಹೃದಯ ರಾಣಿಯೇ, ಚಂದ್ರ ಸೋದರಿ. ಶ್ರೀ ದೇವಿ, ದೇವಿ,
ಸ್ವಾಮಿ. ಸ್ವಾಮಿ.
ಯಾಕೋ ನನ್ನ ಮನಸ್ಸು ಬಹಳ ಬೇಸರವಾಗುತ್ತಿರುವುದು.
ಹಾ ಹಾ,
ಒಂದು ಕ್ಷಣ ಕಾಲ ಪಗಡೆ ಆಟವನ್ನು ಆಡುವಣವೇ ದೇವಿ?
ಹಾಗೆ ಆಗಲಿ ಸ್ವಾಮಿ. ಸ್ವಾಮಿ.
ದೇವಿ, ದೇವಿ,
ಸ್ವಾಮಿ.
ನೋಡಿದೆಯಾ, ನನ್ನ ಕಾಯೇ ಹಣ್ಣಾಯಿತು.
ಹೌದು ಸ್ವಾಮಿ, ಹಿಂದೆ ನನ್ನ
ಆಟದಲ್ಲಿ ನೀನು ನನಗೆ ಸೋತಿರುವೆ.
ಸ್ವಾಮಿ, ಹಿಂದೆ ನನ್ನ ಸೌಂದರ್ಯಕ್ಕೆ ನೀವು ಸೋತಿದ್ದೀರಿ. ಈ ದಿನ ಈ ಆಟದಲ್ಲಿ ನಾನು ಸೋತಿರುವೆನಷ್ಟೇ.
ದೇವಿ ಹಿಂದೆ ನಿನ್ನ ಸೌಂದರ್ಯಕ್ಕೆ ನಾನು ಸೋತಿದ್ದೆ, ಈಗ ಆಟದಲ್ಲಿ ನನಗೆ ನೀನು ಸೋತಿರುವೆ.
ಸ್ವಾಮಿ, ಆಹಾ
ನಿನ್ನ ಸತ್ ಸೌಂದರ್ಯಕ್ಕೆ ಕುಶಲತೆ ನಿನ್ನಲ್ಲಿ ಇಲ್ಲವೆಂದು ಗೊತ್ತಾಯಿತು.
ಆಹಾ
ನಿನ್ನ ಸೇವಾ ಭಾವದಿಂದ ನಾನು ಸಂತುಷ್ಟನಾದೆನು. ಏನಾದರೂ ಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದು.
ಸ್ವಾಮಿ, ನಿಮ್ಮ ಪಾದ ಸೇವೆಯನ್ನು ಮಾಡಬೇಕೆಂಬುದೇ ನನ್ನ ಬಯಕೆ.
ತತ್ತಸ್ತು ದೇವಿ. ದೇವಿ.
ಸ್ವಾಮಿ.
ನಾರಾಯಣ ಲಕ್ಷ್ಮೀ ನಾರಾಯಣ
ದೇವಿ, ಏನೋ ಒಂದು ವಿಧವಾದ ನಾದವು ಕೇಳಿ ಬರುತ್ತಿರುವುದಲ್ಲ,
ಸ್ವಾಮಿ, ಹೌದು ಸ್ವಾಮಿ, ಅತ್ತ ನೋಡಿ, ನಾರದ ಮಹಾತ್ಮರು ಇತ್ತಲೇ ಬರುವಂತೆ ಭಾಸವಾಗುತ್ತಿರುವರು.
ಬರಲಿ, ಬಹಳ ಸಂತೋಷ.
ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ನಾರಾಯಣ. ಕರುಣಾಭರಣ ಶ್ರೀ ಶೇಷ ಶಯನ ಕರುಣಾಭರಣ ಶ್ರೀ ಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಮಹಾ ನಾರಾಯಣ ನಾರಾಯಣ. ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮುನಿ ಜನ ವಂದಿತ ನಿರುತ ಕೃಪಾಕರ ನಾರಾಯಣ ನಾರಾಯಣ. ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮುನಿ ಜನ ವಂದಿತ ನಿರುತ ಕೃಪಾಕರ ಅಗಣಿತ ಮಹಿಮನೆ ಜಗದೋದಾರನೆ ಅಗಣಿತ ಮಹಿಮನೆ ಜಗದೋದಾರನೆ ಕರುಣಾಕರ ಅಭಯಂಕರ ದೇವದಯಾ ಸಾಗರ ಕರುಣಾ.
ಕರುಣಾಕರ ಅಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಭರಣ ಶ್ರೀ ಶೇಷಶಯನ ಕರುಣಾಭರಣ ಶ್ರೀ ಶೇಷಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಲಕ್ಷ್ಮೀ ನಾರಾಯಣರಿಗೆ ನಮೋ ನಮಃ.
ನಾರದ, ನಿನಗೆ
ಮಹಾತ್ಮ,
ನಿನಗೆ ಮಂಗಳವಾಗಲಿ.
ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ.
ಆಗಬಹುದು ಪರಮಾತ್ಮ.
ನಾರದ, ಎಲ್ಲಿಂದ ನಿನ್ನ ಆಗಮನ?
ಪರಮಾತ್ಮ,
ಏನಾದರೂ ವಿಶೇಷ ಉಂಟೆ?
ಇದೇನು ಪರಮಾತ್ಮ, ಎಲ್ಲ ಅರಿತು ಏನು ಅರಿಯದವನಂತೆಯೇ ಮಾತನಾಡುತ್ತಿರುವೆಯಲ್ಲ. ದಕ್ಷಲೋಕದಲ್ಲಿ ಶಿವ ಸತಿಯರ ವಿವಾಹ ಹಾಗೂ ರೋಹಿಣಿ ಪದ್ಮ ಇವರುಗಳ ವಿವಾಹ, ಈ ವಿಚಾರವು ತಮಗೆ ತಿಳಿಯದೆ ಈಗಾಗಲೇ ದಕ್ಷ ಬ್ರಹ್ಮನಿಂದ ತಮಗೂ ಸಹ ಒಂದು ಕರೆಯೋಲೆ ಬಂದಿರಬಹುದಲ್ಲವೇ?
ನಾರದ, ಆ ದಕ್ಷ ಬ್ರಹ್ಮನಿಂದ ನನಗೊಂದು ಕರೆಯೋಲೆ ಬಂದಿರುವುದು.
ಪರಮಾತ್ಮ, ಆಹಾ,
ದಕ್ಷ ಬ್ರಹ್ಮನ ಕಿರಿಯ ಪುತ್ರಿಯಾದ ಸತಿಯನ್ನು ಪರಶಿವನಿಗೆ ಕೊಟ್ಟು ವಿವಾಹ ಮಾಡುವನಂತೆ. ಆ ಕಲ್ಯಾಣದ ವೈಭವವನ್ನು ನೋಡಲು ನಾವು ಸಹ ಹೊರಟಿರುವೆವು.
ಹ್ಮ್ ಹ್ಮ್ ಪರಮಾತ್ಮ, ತಾವು ಅಪ್ಪಣೆ ಕೊಟ್ಟರೆ ನಾನು ಸಹ ಹೋಗಿ ಬರುವೆನು.
ನಾರದ, ನಿನಗೆ ಮಂಗಳವಾಗಲಿ,
ಪರಮಾತ್ಮ,
ಮಂಗಳವಾಗಲಿ.
ಹೋಗಿ ಬಾ.
ಧನ್ಯೋಸ್ಮಿ ಪರಮಾತ್ಮ. ಎಲ್ಲ ನೀನೇ, ಎಲ್ಲವೂ ನೀನೇ, ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿಲಯ ಕಾರಣ ನೀನೇ, ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿಲಯ ಕಾರಣ ನೀನೇ, ಬ್ರಹ್ಮಾಂಡಗಳ ದೇವನು ನೀನೇ, ಬ್ರಹ್ಮಾಂಡಗಳ ದೇವನು ನೀನೇ, ಕರುಣಾಕರ ಅಭಯಂಕರ ದೇವದಯ ಸಾಗರ, ಕರುಣಾಕರ ಅಭಯಂಕರ ದೇವದಯ ಸಾಗರ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀ ಶೇಷಶಯನ, ಕರುಣಾಭರಣ ಶ್ರೀ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ನಾರಾಯಣ.
ಸ್ವಾಮಿ, ದಕ್ಷ ಸುತೆಯರ ಕಲ್ಯಾಣಕ್ಕೆ ಯಾವಾಗ ದಯ ಮಾಡಿಸುವಿರಿ ಸ್ವಾಮಿ?
ದೇವಿ, ದೇವಿ, ಇನ್ನು ತಡಬೇಕೆ? ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಪಡಿಸುವಳಾಗು.
ಹಾಗೆ ಆಗಲಿ ಸ್ವಾಮಿ.
ದೇವಿ,
ಸ್ವಾಮಿ,
ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲೆ, ಆಡುವ ಆನಂದದಲ್ಲೇ ನೀ ಪ್ರೇಮ ರಾಗದಲ್ಲಿ.
ಆಹಾ,
ದೇವಿ,
ಬಾಬಾರೋ ಪ್ರೇಮ ದೇವ,
ದೇವಿ,
ನಾ ಕಂಡೆ ನಿನ್ನ ಒಲವ, ನಾ ಧನ್ಯಳಾದೆನೋ ನಿನ್ನಿಂದ ಮಾಧವ.
ದೇವಿ,
ಸ್ವಾಮಿ,
ಬಾಬಾರೆ ಪ್ರೇಮ ಬಲ್ಲೆ, ಬಾ ಪ್ರೇಮ ಗಂಧ ಚೆಲ್ಲೆ, ಆಡುವ ನಂದದಲ್ಲೇ ನೀ ಪ್ರೇಮ ರಾಗದಲ್ಲೇ.
ಬಾಬಾರೋ ಪ್ರೇಮ ದೇವ, ನಾ ಕಂಡೆ ನಿನ್ನ ಒಲವ, ನಾ ಧನ್ಯಳಾದೆನೋ ನಿನ್ನಿಂದ ಮಾಧವ.
ದೇವಿ, ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು, ಪಾಲ್ಗಡಲ ಚೆಲುವೆ ನಿನ್ನ ಮನಸಾರ ವರಿಸುವೆನು. ದೇವಿ, ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು, ಪಾಲ್ಗಡಲ ಚೆಲುವೆ ನಿನ್ನ ಮನಸಾರ ವರಿಸುವೆನು. ಬಾ ಪ್ರೇಮ ಬಾಮಿಯೇ ಶ್ರೀಕರಿಯು ಸಿರಿಯತೆಯೇ, ಬಾ ಪ್ರೇಮ ಬಾಮಿಯೇ ಶ್ರೀಕರಿಯು ಸಿರಿಯತೆಯೇ, ಆನಂದವಾ ನೀಡು ಬಾ ದೇವಿ.
ಬಾಬಾರೋ ಪ್ರೇಮ ದೇವ, ನಾ ಕಂಡೆ ನಿನ್ನ ಒಲವ, ನಾ ಧನ್ಯಳಾದೆನೋ ನಿನ್ನಿಂದ ಮಾಧವ.
ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯು ನಿನ್ನ ಮನವ.
ಆಹಾ ಆ
ದೇವಿ
ಆ
ನಿನ್ನಾಸೆಯಂತೆಯೇ ನೀಡುವೆನು ನಾವರವ, ನನ್ನಾಸೆಯಂತೆಯೇ ನೀಡುವೆಯ ನಿನ್ನ ಮನವ. ಬಾ ಪ್ರೇಮ ಬಾಮಿಯೇ ಶ್ರೀಕರಿಯು ಸಿರಿಯತೆಯೇ, ಬಾ ಪ್ರೇಮ ಬಾಮಿಯೇ ಶ್ರೀಕರಿಯು ಸಿರಿಯತೆಯೇ, ಆನಂದವಾ ನೀಡು ಬಾ ದೇವಿ.
ಬಾಬಾರೋ ಪ್ರೇಮ ದೇವ, ನಾ ಕಂಡೆ ನಿನ್ನ ಒಲವ, ನಾ ಧನ್ಯಳಾದೆನೋ ನಿನ್ನಿಂದ ಮಾಧವ.
ಬಾಬಾರೆ ಪ್ರೇಮ ಬಲ್ಲೆ, ಬಾ ಪ್ರೇಮ ಗಂಧ ಚೆಲ್ಲೆ, ಆಡುವ ನಂದದಲ್ಲೇ ನೀ ಪ್ರೇಮ ರಾಗದಲ್ಲೇ.